ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣಾ ಸರಹದಲ್ಲಿ ಒಂದು ಘಟನೆ ನಡೆದಿದೆ ಅದರಲ್ಲಿ ಆಕಾಶ್ ವಾಲ್ಮೀಕಿ ಅಂತ ಸುಮಾರು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಹುಡುಗ ಏನಿದೆ ಅವನಿಗೆ ಅತ್ಯಂತ ಭೀಕರವಾಗಿ ಮಾರಕಾಸ್ತ್ರದಿಂದ ಅಲ್ಲೆ ಮಾಡಿ ಕೊಲೆ ಮಾಡಲಾಗಿದೆ ಸೊ ಇದರಲ್ಲಿ ಬಾರಲ್ಲಿದ್ದಂಥವನ್ನ ವಾಚ್ ಮಾಡಿ ಅವನು ಅವನ ಸ್ನೇಹಿತರ ಜೊತೆ ಪಾರ್ಕಿಂಗ್ ಏರಿಯಾದಿಂದ ಹೊರಗಡೆ ಹೋಗ್ಬೇಕಾದ್ರೆ ಏಕಾಏಕಿ ಅಸಲ್ಟ್ ಮಾಡಿ ನಂತರದಲ್ಲಿ ಸ್ಪಾಟಲ್ಲಿ ಅವನ್ನ ಕೊಲೆ ಮಾಡಲಾಗಿದೆ ಅನ್ನೋಂಥ ನಮಗೆ ಸಿ ಸಿ ಟಿ ವಿ ಆಧಾರದ ಮೇಲೆ ತಿಳಿದು ಬಂದಿದೆ ನಂತರ ನಾವು ಪರಿಶೀಲಿಸಿ ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾರಂಭದಲ್ಲಿ ಸಿದ್ಧಾರೂಢ ಮಠ ಏನಿದೆ ಆ ಮಠದ ಹತ್ರ ನಡೆದಂಥ ಒಂದು ಘಟನೆಯಿಂದ ಇವರಿಗೆ ವೈಷಮ್ಯ ಮೂಡಿದ್ದು ಬಹಳಷ್ಟು ದ್ವೇಷ ಇತ್ತು ಅನ್ನೋಂಥದ್ದು ಕಂಡು ಬಂದಿದೆ ಅವಾಗ ಒಂದು ಸಿಂಪಲ್ ಕೇಸ್ ಆಗಿದೆ ಬಟ್ ನಂತರದಲ್ಲಿ ಸಾಕಷ್ಟು ಸಂದರ್ಭಗಳಲ್ಲಿ ಎದುರಾದಾಗ ಅವರು ಪರಸ್ಪರ ಬೆದರಿಕೆ ಹಾಕಿರುವಂಥದ್ದೆಲ್ಲ ತಿಳಿದು ಬಂದಿದೆ ಇದರ ಹಿನ್ನೆಲೆಯಲ್ಲಿ ಅತ್ಯಂತ ಪೂರ್ವ ನಿಯೋಜಿತವಾಗಿ ಎಲ್ಲ ತಯಾರಿ ಮಾಡಿಕೊಂಡು ಮಾರಕಾಸ್ತ್ರಗಳನ್ನು ತೊಗೊಂಬಂದು ಈ ಹಲ್ಲೆ ಮಾಡಿ ಈ ಕೃತ್ಯ ಆಗಿರುವಂಥದ್ದು ನಮಗೆ ತನಿಖೆಯಲ್ಲಿ ಕೂಡ ಕಂಡು ಬಂದಿದೆ ಮತ್ತು ಸಿ ಟಿ ವಿಲಿ ಕೂಡ ಕಂಡು ಬಂದಿದೆ ನಂತರ ಮೂರು ಜನ ಆರೋಪಿಗಳು ನಾವು ಹಾಕಿರುವಂಥರ ನಾಕಾಬಂದಿಯನ್ನು ಇಮಿಡಿಯೇಟಾಗಿ ನಾವು ಆ್ಯಕ್ಟಿವೇಟ್ ಮಾಡಿದ್ದೀವಿ ಈ ಕಳೆದ ಒಂದೇನು ಬೀದರ್ ಮತ್ತು ಚಾಮರಾಜನಗರ ಘಟನೆ ನಡೀತು ಅದಾದ ನಂತರ ನಾಕಾಬಂದಿಗಳನ್ನ ನಾವು ಸಾಕಷ್ಟು ಕಡೆ ಹಾಕ್ಕೊಂಡಿದ್ದು ಮತ್ತು ನೈಟ್ ರೌಂಡ್ಸು ಅಲ್ಲಲ್ಲೇ ನಾಲ್ಕಾ ಪಾಯಿಂಟ್ಗಳನ್ನ ಹಾಕ್ಕೊಂಡು ಇದ್ದಿದ್ದರಿಂದ ಎಲ್ಲ ಆ್ಯಕ್ಟಿವ್ ಆಗಿ ಸರ್ಚ್ ಮಾಡೋವಂಥ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಮೂವ್ ಆಗ್ತಿದ್ದಾರೆ ಅನ್ನೋ ಮಾಹಿತಿ ಬಂದು ಅಲ್ಲಿ ಹೋಗಿ ಅವ್ರನ್ನ ಮೂರು ಜನರನ್ನು ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿ ವಶಕ್ಕೆ ತಗೊಂಡಿದ್ದಾರೆ ಸೊ ಅದಾದ ನಂತರ ಈ ಕೃತ್ಯದಲ್ಲಿ ಭಾಗಿಯಾಗಿರೋ ಇತರೆ ಆರೋಪಿಗಳ ವಿವರಗಳನ್ನು ಪಡ್ಕೊಂಡು ಅವರು ನಾಲ್ಕು ಗಂಟೆ ಒಳಗಡೆ ಆದರೆ ರೈಲ್ವೆ ಸ್ಟೇಷನ್ ಪ್ರಿಮೆಸ್ ಸಿಗೋಣ ಇಲ್ಲ ಅಂತಂದರೆ ನಾಲ್ಕು ಗಂಟೆ ಮೇಲೆ ರೈಲ್ವೆ ಸ್ಟೇಷನ್ ಜನ ಜಾಸ್ತಿ ಆಗ್ತಾರೆ ಪೊಲೀಸರು ಮೂವ್ಮೆಂಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ ನಾಲ್ಕು ಗಂಟೆ ಮೇಲಾಯಿತು ಅಂತಂದರೆ ಎಂಟಿ ಮಿಲ್ ಹತ್ರ ಗ್ಯಾದರ್ ಆಗಿಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಏನು ಮಾಡಬೇಕು ಅಂತ ಇವರು ಡಿಸ್ಕಸ್ ಮಾಡ್ಕೊಂಡಿರ್ತಾರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಕತ್ಲು ಮತ್ತು ನಮ್ಮ ಸಿಬ್ಬಂದಿಗಳೇನು ನಾಲ್ಕೈದು ಜನ ಅಷ್ಟೇ ಇದ್ದರು ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಮೂರು ಜನ ಆರೋಪಿಗಳು ವಿನೋದ್ ಯಲ್ಲಪ್ಪ ಮತ್ತು ಅಭಿಷೇಕ್ ಅಂತ ಮೂರು ಜನ ಆರೋಪಿಗಳು ಇದೇ ಮೂರು ಜನ ಆರೋಪಿಗಳು ಸಿ ಸಿ ಟಿ ಕೊಲೆ ಮಾಡ್ತಾ ಇರುವಂಥದ್ದು ಕೂಡ ನಮಗೆ ಸಿಕ್ಕಿರೋಂಥದ್ದು ಈ ಮೂರು ಜನ ಆರೋಪಿಗಳು ತಪ್ಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಒಟ್ಟು ಸುಮಾರು ಒಂಬತ್ತು ರೌಂಡ್ಸ್ ನಮ್ಮ ಇಬ್ಬರು ಅಧಿಕಾರಿಗಳು ಶ್ರೀಮಂತ್ ಅಂತ ಒಬ್ಬರು ಇನ್ನೊಬ್ರು ಸುನಿಲ್ ಅಂತ ಇಬ್ಬರು ಸಬ್ ಸಬ್ಇನ್ಸ್ಪೆಕ್ಟರ್ಗಳು ಫಸ್ಟಿಗೆ ಏರ್ ಫೈರ್ ಮಾಡಿ ಅದಕ್ಕೆ ಅವರು ನಿಲ್ಲದೇ ಇದ್ದಾಗ ಮತ್ತು ಆರೋಪಿಗಳ ಕಡೆ ಫೈರ್ ಮಾಡಿ ಆ ಮೂರು ಜನರನ್ನು ತಪ್ಪಿಸ್ಕೊಂಡನ್ನು ತಪ್ಪಿಸಿ ತಪ್ಪಿಸಿ ವಶಕ್ಕೆ ತಗೊಂಡಿದ್ದಾರೆ ಮೂರು ಜನ ಆರೋಪಿಗಳು ಆಸ್ಪತ್ರೆಯಲ್ಲಿ ಅಡ್ಮಿಟೆಡ್ ಆಗಿದ್ದಾರೆ ಎಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ ಈ ಪ್ರೋಸೆಸ್ಸಲ್ಲಿ ನಮ್ಮ ಸಿಬ್ಬಂದಿಗಳು ಇಬ್ಬರು ಸಿಬ್ಬಂದಿಗಳು ಮತ್ತು ಇಬ್ಬರು ಸಬ್ಇನ್ಸ್ಪೆಕ್ಟರ್ನಿಗೂ ಕೂಡ ಸಣ್ಣ ಪುಟ್ಟ ಪೆಟ್ಟು ಬಿದ್ದಿದೆ ಆದರೆ ಎಲ್ಲರೂ ಔಟ್ ಆಫ್ ಡೇಂಜರ್ ಇದ್ದಾರೆ ಈ ಪ್ರಕರಣದಲ್ಲಿ ಇನ್ನೂ ಒಂದು ಐದು ಜನ ಅಧಿಕೃತವಾಗಿ ನಮಗೆ ಈಗಷ್ಟೇ ಮಾಹಿತಿ ಇರುವಂಥ ಆರೋಪಿಗಳು ಮತ್ತು ಅದಕ್ಕೆ ಹೆಚ್ಚುವರಿಯಾಗಿ ಪರೋಕ್ಷವಾಗಿ ಯಾರಾದರೂ ಭಾಗಿಯಾಗಿದ್ದರೆ ಎಲ್ಲರನ್ನು ವಶಪಡಿಸಿಕೊಂಡು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಈಗ ಆಕಾಶ್ದು ಬ್ಯಾಕ್ ಗ್ರೌಂಡ್ ಅಂದರೆ ಅವರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ಅನ್ನೋಂಥದ್ದು ನನಗೆ ಈಗಷ್ಟೇ ತಿಳಿದು ಬಂದಿದೆ ಅದು ಓಲ್ಡ್ ಹಬ್ಳಿ ಪೊಲೀಸ್ ಅಲ್ಲಿ ಅದು ಹೊರತುಪಡಿಸಿ ಏನಿತ್ತು ಅನ್ನೋಂಥದ್ದು ನನಗೆ ಹೆಚ್ಚಿಗೆ ಗೊತ್ತಿಲ್ಲ ಇನ್ನು ಆರೋಪಿಗಳು ಮೇಲೂ ಕೂಡ ಪ್ರಕರಣಗಳು ಹಿಂದೆ ಅಲ್ಲಿ ಇಲ್ಲಿ ದಾಖಲಾಗಿರೋ ಕಂಡು ಬಂದಿದೆ ಅದನ್ನೆಲ್ಲ ಆರ್ಗನೈಸ್ಡ್ ಆಗಿ ಎಷ್ಟು ಪ್ರಕರಣ ದಾಖಲಾಗಿದೆ ಏನು ಅಂತಂದು ವೆರಿಫೈ ಮಾಡ್ತಾರೆ ಈಗ ನಾವು ಈ ಗೂಂಡಾ ಇಟ್ಟು ಎಕ್ಸ್ಟೆಂಡ್ಮೆಂಟ್ ಹಾಕುವ ಅಲ್ಲಿ ನಂಬರ್ ಆಫ್ ಕೇಸಸ್ ಕಡಿಮೆ ಇದ್ದಾಗ ಕೆಲವ್ರ ಮೇಲೆ ನಾವು ಎಕ್ಸ್ಟೆಂಡ್ಮೆಂಟ್ ಎಲ್ಲ ಮಾಡಿಲ್ಲ ಸೊ ಈ ರೀತಿ ಘಟನೆಗಳು ನಮಗಿನ್ನೂ ಹೆಚ್ಚು ಹೆಚ್ಚು ಎಕ್ಸ್ಟರಿಮೆಂಟ್ ಮಾಡುವಂಥ ಅಗತ್ಯ ಇದೆ ಮತ್ತು ಗುಂಡಾಕ್ಟ್ ಆಗುವಂಥ ಅಗತ್ಯ ಅಗತ್ಯ ಇದೆ ಅನ್ನೋಂಥದ್ದು ತಿಳಿಸ್ಕೊಡುತ್ತೆ ಆ ಬಗ್ಗೆ ಕೂಡ ಕ್ರಮ ಕೈಗೊಳ್ಳಲಾಗುತ್ತೆ